પ્લેનની સવારી જોખમી થઈ ગઈ. पूरा ही गया होगा कोई।
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.
ನನ್ನ ಹೆಸರು ಶಿವಣ್ಣ ಅಂತ ಹೇಳ್ಬಿಟ್ಟು, ಸೀಕಲ್ ಗ್ರಾಮದವನು.
ಯಾಕೆ ಬಂತು?
ನನಗೆ 1.5 year back stroke ಆಯಿತು. ಆ ಸ್ಟ್ರೋಕ್ ಆದ ತಕ್ಷಣ ಇಲ್ಲಿ ವಿರೂಪಾಕ್ಷ ಕರ್ಕೊಂಡು ಹೋದರು. ಆ ವಿರೂಪಾಕ್ಷ ಮದ್ದು ತಿಂತಾಯಿದ್ದೀನಿ. ಐದಾರು ಸಲ ಹೋಗಿದ್ದೀನಿ, ಅಲ್ಲೂ ಮೆಡಿಸಿನ್ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಅಲ್ಲಿಂದ ನಾವು ನಿಮಾನ್ಸ್ಗೆ ಹೋದ್ವಿ. ನಿಮಾನ್ಸ್ ಟ್ಯಾಬ್ಲೆಟು ಸ್ಟಿಲ್ ಇವಾಗಲೂ ನಾನು ತಿಂತಾನಿದ್ದೀನಿ. ಆದರೆ ಸ್ವಲ್ಪ ಈ ಶೋಲ್ಡ್ರು ಕೈ ಮೇಲೆ ಹಿಂಗೆ ಎತ್ತಕ್ಕಾಗ್ತಾ ಇರಲಿಲ್ಲ. ಇದು ಟೈಟ್ ಇತ್ತು, ಬಾಧೆ ಆಗ್ತಾಯಿತ್ತು ಕೈ ಮೇಲೆ ಎತ್ತಬೇಕಾದ್ರೆ. ಸೊ ಹಾಗಾಗಿ ನಾನು ಇವತ್ತು ಮಾರ್ನಿಂಗು ಯೂಟ್ಯೂಬಲ್ಲಿ ನೋಡಿದೆ ಇದನ್ನು. ಹಾಗಾಗಿ ನಾನು ಚಿಂತಾಮಣಿಗೆ ಬಂದಿದ್ದ ತಾಳಪ್ಪ ಅಂತ ಇಲ್ಲಿ ಬಂದೆ. ಬಂದಿದ್ದು ಅವ್ರಿಗೆ ಹೇಳಿದೆ. ಅವರು ಸಮ್ ನೀಡ್ಲ್ಸ್ ಅಂತ ಹೆಡ್ಡಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರು. ಅದು ಮಾಡಿ ಒಂದು 5 ಮಿನಿಟ್ಸ್ಗೆ ಸ್ವಲ್ಪ ರಿಲೀಫ್ ಆಯಿತು. ಇಲ್ಲ ಒಂದು ಕಡೆ ಪರವಾಗಿಲ್ಲ ಅನಿಸ್ತು. ಆಮೇಲೆ ಒಂದು 10 ಮಿನಿಟ್ಸ್ ಆದರೆ ಸ್ವಲ್ಪ ಎತ್ತಕ್ಕೆ ಫ್ರೀ ಇದೆ, ಸ್ವಲ್ಪ ಕೈ ಎತ್ತಕ್ಕೆ ಫ್ರೀ ಇದೆ. ನಡೆಯೋಕ್ಕೆ ಸಹ ವಾಕೇಬಲ್ ಸಹ. ಇದು ಭಾರ ಇತ್ತು, ರೈಟ್ ಸೈಡ್ ಫುಲ್ಲು ಕೈ ಕಾಲು ಭಾರ ಜೋಮಿತ್ತು. ಹಾಗೆ ಸ್ವಲ್ಪ ಫ್ರೀ ಆಗಿದೆ.
ಇವಾಗ ಏನು ಅನಿಸ್ತದೆ?
ಪರವಾಗಿಲ್ಲ, ಇವಾಗ ಸ್ವಲ್ಪ ಫ್ರೀ, ಆರಾಮಾಗಿದೆ ಸ್ವಲ್ಪ.
ಓಕೆ.
ಫಸ್ಟ್ ಡೇನೆ ಒಂದು 5 ಮಿನಿಟ್ಸ್, 10 ಮಿನಿಟ್ಸ್ ಟ್ರೀಟ್ಮೆಂಟ್ ಒಳಗಡೆ ನನಗೆ ಸ್ವಲ್ಪ ಫ್ರೀ ಇದೆ, ಸ್ವಲ್ಪ ಕೈ ಎತ್ತಕ್ಕೆ.
ಈ ಟ್ರೀಟ್ಮೆಂಟ್ ತಗೊಳ್ಬೋದಾ?
100% ತಗೋಬೋದು.
ಓಕೆ.